ಗೋಷ್ಠಿಗೆ ಹೃತ್ಪೂರ್ವಕವಾಗಿ ಸ್ವಾಗತಿಸುತ್ತಾ ತಮ್ಮೆಲ್ಲರಿಗೂ ಸಹಿತ ಗೌರವಪೂರ್ವಕ ವಂದನೆಗಳು. ಇವತ್ತಿನ ಪತ್ರಿಕಾಗೋಷ್ಠಿಯನ್ನು ಉತ್ತರ ಕರ್ನಾಟಕ ವಿಸ- ವಿಕಾಸ ವೇದಿಕೆಯ ನೇತೃತ್ವದಲ್ಲಿ ಕರೆಯಲಾಗಿದೆ. ಈ ಪತ್ರಿಕಾಗೋಷ್ಠಿಯಲ್ಲಿ ಹೈಕೋರ್ಟಿನ ಹಿರಿಯ ನ್ಯಾಯವಾದಿಗಳು, ಹೋರಾಟಗಾರರು, ಅನೇಕ ಹೋರಾಟಗಳ ಮುಖಾಂತರ ಉತ್ತರ ಕರ್ನಾಟಕ ಭಾಗಕ್ಕೆ ತಮ್ಮದೇ ಆದಂಥ ಕೊಡುಗೆ ಕೊಟ್ಟಿರುವಂಥ ಸನ್ಮಾನ್ಯ ಶ್ರೀ ಬಿ ಡಿ ಹಿರೇಮಠರವರು, ಧಾರವಾಡ ಜಿಲ್ಲೆಯ ಪ್ರಭಾವಿ ರಾಜಕೀಯ ಮುಖಂಡರಾಗಿರುವಂಥ ಸನ್ಮಾನ್ಯ ಶ್ರೀ ಗುರುರಾಜ್ ಹುಣಸಿಮರದರವರು, ಗೋಕಾಕದ ಜೆ ಎಸ್ ಎಸ್ ಕಾಲೇಜದ ಮಾಜಿ ಪ್ರಿನ್ಸಿಪಾಲ್ರು ಪ್ರೊಫೆಸರ್ ಅರ್ಜುನ್ ಪಂಗನ್ನವರವರು, ಜಿಲ್ಲಾ ನ್ಯಾಯವಾದಿಗಳಾಗಿರುವಂಥ ಶ್ರೀ ಎನ್ ಡಿ ಪಾಟೀಲ್ ಅವರು, ಅದೇ ರೀತಿ ಜಂಗಮ ಸಮಾಜದ ಮುಖಂಡರಾಗಿರುವಂಥ ಶ್ರೀ ನೇರ್ಲಿಗೆ ಮಠ ಅವರು ಎಲ್ಲರೂ ಸಹಿತ ಉಪಸ್ಥಿತರಿದ್ದಾರೆ. ತಮಗೆಲ್ಲ ಗೊತ್ತಿದ್ದ ಹಾಗೆ ನಾವು ಉತ್ತರ ಕರ್ನಾಟಕ ಭಾಗದ ಸಮಗ್ರ ಅಭಿವೃದ್ಧಿಗೆ ಪೂರಕವಾಗಿ ಅನೇಕ ಹೋರಾಟಗಳನ್ನು ಕಳೆದ ಹನ್ನೆರಡು ವರ್ಷಗಳಿಂದ ಮಾಡ್ತಾ ಬಂದಿದ್ದೀವಿ. ಅದಕ್ಕೆ ಪ್ರಮುಖ ಕಾರಣ ಅಂದ್ರೆ, ಅದಕ್ಕೆ ಪ್ರೇರಣೆ ಆದದ್ದಂದ್ರೆ, ಇವತ್ತು ಯಾವತ್ತು ಸನ್ಮಾನ್ಯ ಶ್ರೀ ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಇದ್ದಾಗ, ಸನ್ಮಾನ್ಯ ಶ್ರೀ ಯಡಿಯೂರಪ್ಪನವರು ಉಪಮುಖ್ಯಮಂತ್ರಿ ಇದ್ದಾಗ ಬೆಳಗಾವಿಯಲ್ಲಿ ಸುವರ್ಣಸೌಧದ ಅಡಿಗಲ ಸಮಾರಂಭ ಎರಡ್ ಸಾವಿರದ ಹನ್ನೆರಡರಲ್ಲೇ ಆಯಿತು. ಅದಾದ ನಂತರ ಒಂದು ವರ್ಷದಲ್ಲಿ ಬೆಳಗಾವಿಯಲ್ಲಿ ಸುವರ್ಣಸೌಧದ ಕಟ್ಟಡ ಸಹಿತ ನಿರ್ಮಾಣ ಆಯಿತು. ಆದ್ರೆ ನಮ್ಮೆಲ್ಲರ ನಿರೀಕ್ಷೆ ಭಾಳ ಇತ್ತು, ಬೆಳಗಾವಿಯಾಗ ಯಾವಾಗ ಸುವರ್ಣಸೌಧ ಕಟ್ಟಡ ಆಗೈತಿ, ಇವತ್ತೇನು ಬೆಂಗಳೂರಲ್ಲಿ ವಿಧಾನಸೌಧ ಐತಿ, ಆ ವಿಧಾನಸೌಧದಲ್ಲಿ ನಡೆಯುವಂತ ಎಲ್ಲ ಕಾರ್ಯಕಲಾಪಗಳು ಸಹಿತ ಬೆಳಗಾವಿಯಿಂದ ಪ್ರಾರಂಭ ಆಗ್ತಾವು. ಅದಕ್ಕೆ ಪೂರಕವಾಗಿನ ಇಲ್ಲಿ ಈ ಸುವರ್ಣಸೌಧವನ್ನು ಕಟ್ಟುವಂತ ನಿರ್ಣಯ ಸರ್ಕಾರದವರು ಅಧಿಕೃತವಾಗಿ ಒಂದು ರಾಜಕೀಯ ಇಚ್ಛಾಶಕ್ತಿ ಪ್ರಕಟ ಮಾಡುವ ಮುಖಾಂತರ ಮಾಡಿದರು. ಕನಿಷ್ಠ ಪಕ್ಷ ಉತ್ತರ ಕರ್ನಾಟಕ ಭಾಗದ ಬೇಕು ಬೇಡಿಕೆಗಳಿಗೆ ಪೂರಕವಾದಂತಹ ಸರ್ಕಾರ ಮಟ್ಟದ ಸ್ಪಂದನೆಗಳು ಈ ನಮ್ಮ ಬೆಳಗಾವಿಯ ಸುವರ್ಣ ವಿಧಾನಸೌಧ ಕಟ್ಟಡದಿಂದ ದೊರೀತಾವಂತ ಭಾವನೆ ಇತ್ತು. ಅದಕ್ಕೆ ಪೂರಕವಾಗಿ ಸರ್ಕಾರ ದೃಢ ಸಂಕಲ್ಪದಿಂದ ಬೆಳಗಾವಿಯ ಸುವರ್ಣಸೌಧದಲ್ಲಿ ಸೆಕ್ರೆಟರಿಯೇಟ್ ಮಟ್ಟದ ಕಾರ್ಯಾಲಯ ಪ್ರಾರಂಭ ಮಾಡ್ತಾರೋ. ಈ ಭಾಗದ ಜನರ ಬೇಕು ಬೇಡಿಕೆಗಳಿಗೆ ಪೂರಕವಾದ ಅಂತಿಮ ಆದೇಶಗಳು ನಮ್ಗೆ ಇಲ್ಲಿಂದ ಸಿಗ್ತಾವು, ನಾವಿನ್ನು ಬೆಂಗಳೂರಿಗೆ ಅಲ್ದಾಟ ಆಗೋದು ತಪ್ಪೈತೆ ಅನ್ನುವಂಥ ಭಾವನೆ ಬಂದಿತ್ತು. ಅದ್ರ ಜೊತೆಗೆ ಇನ್ನೊಂದು ದೊಡ್ಡ ಕನಸಿತ್ತು, ಅಧಿಕೃತವಾಗಿ ಬೆಳಗಾವಿ ಕರ್ನಾಟಕ ರಾಜ್ಯದ ಎರಡನೇ ರಾಜಧಾನಿ ಆಗತ್ತೆ ಘೋಷಣೆಯನ್ನು ಸಹಿತ ಆಗ್ತೈತೆ ಅನ್ನುವಂಥ ಭಾವನೆ ನಮ್ದಿತ್ತು. ಅದಕ್ಕೆ ಪೂರಕವಾದಂಥ ಅನೇಕ ಹೋರಾಟಗಳನ್ನ ಮಾಡ್ಕೊತ ಬಂದಿದ್ದೀವಿ. ಆದ್ರೆ ಇಲ್ಲಿಯವರೆಗೂ ಸಹಿತ ಕಾಟಾಚಾರದ ಹತ್ತು ದಿವಸಗಳ ಒಂದು ವರ್ಷದೊಳಗ ಹತ್ತು ದಿವಸ ಅಧಿವೇಶನ ಬಿಟ್ರೆ ಮತ್ತೊಂದೇನು ನಮ್ಗೆ ಅದರಿಂದ ದೊರೆತಿಲ್ಲ. ಅಧಿವೇಶನ ಆಗೈತೆ ಅನ್ನೋದು ಅಷ್ಟೇ ಹೊರತಾಗಿ ಅದಕ್ಕೆ ಪೂರಕವಾಗಿ ಆಗುವಂತ ಬೆಳವಣಿಗೆಗಳು ಶೂನ್ಯ ಅನ್ನುವಂಥ ಮಾತು. ಯಾಕಂದ್ರೆ ಅಲ್ಲಿ ಯಾವುದೇ ಫಲಪ್ರದ ಚರ್ಚೆ ಇವತ್ತಿನ ಮಟ್ಟ ನಾವು ಉತ್ತರ ಕರ್ನಾಟಕ ಭಾಗದ ಬಗ್ಗೆ ಕಂಡಿಲ್ಲ.
ಅದಕ್ಕೆ ಪೂರಕವಾಗಿನ ಯಾವ ಆದೇಶಗಳು ಹೊರಟಿಲ್ಲ. ಅಧಿವೇಶನ ಮಾಡಬೇಕಾಗಿತ್ತು, ಮಾಡಿದ್ರು ಅಂತ ಭಾವನೆ ಐತಿ. ನಮ್ಮ ಕೋರಿಕೆ ಇದು ಎರಡನೇ ರಾಜಧಾನಿ ಆಗ್ಲಿ, ಸೆಕ್ರೆಟರಿಯೇಟ್ ಬರ್ಲಿ, ಅರ್ಧ ಅಧಿವೇಶನ ಬೆಳಗಾವಿ ಸುವರ್ಣಸೌಧ ನಡೀಲಿ, ಮಂತ್ರಿಮಂಡಲದ ಕ್ಯಾಬಿನೆಟ್ ಸಭೆಗಳು ಮೇಲಿಂದ ಮೇಲೆ ಬೆಳಗಾವಿದಾಗ ಆಗ್ಲಿ, ಇವತ್ತು ಕಮಿಟಿ ಸಭೆಗಳು ಬೆಳಗಾವಿ ಆಗ್ಲಿ ಅಲ್ಲಿ ಆಗ್ಲಿ, ಇದೆಲ್ಲ ಭಾವನೆ ಇತ್ತು. ಅದು ಯಾವುದು ಫಲಫಲ ಅದಾಗಿಲ್ಲ. ಅದ್ರ ಜೊತೆಗೆ ಬಹಳ ಖೇದದಿಂದ ಹೇಳ್ಬೇಕಾಗತ್ತಿ, ಈ ಹಿಂದೆ ಮಠಾಧೀಶರ ನೇತೃತ್ವದೊಳಗ, ಎಲ್ಲಾ ಸಂಘಟನೆಗಳ ನೇತೃತ್ವದೊಳಗ ನಾವು ಬಹುದೊಡ್ಡ ಹೋರಾಟಗಳನ್ನು ಮಾಡಿದ್ರು ಸಹಿತ ಯಾವುದೇ ಫಲ ನಿರೀಕ್ಷೆ ನಮಗೆ ಸಿಗಲಿಲ್ಲ. ಯಾವುದೇ ಇವತ್ತು ರಾಜ್ಯ ಮಟ್ಟದ ಮುಖ್ಯಮಂತ್ರಿ, ಸರ್ಕಾರ ಮಟ್ಟದ ದೊಡ್ಡ ಪ್ರತಿನಿಧಿ, ಸಚಿವರು ಯಾರಾದ್ರೂ ಬಂದು ಬೆಳಗಾವಿಲಿ ನಾವು ಧರಣಿ ಸತ್ಯಾಗ್ರಹ ಮಾಡಿದಾಗ ಅಥವಾ ಈ ಬೇಡಿಕೆಯನ್ನು ಬಹಳ ದೊಡ್ಡ ಪ್ರಮಾಣದಾಗ ಒತ್ತಾಯ ಮಾಡಿದಾಗ ಸಾಂತ್ವನ ಪರ ಭೇಟಿ ಕೊಟ್ಟದರು, ಸಾಂತ್ವನ ಪರ ಹೇಳಿಕೆ ಕೊಟ್ಟದರು. ಆದ್ರ ಕಾರ್ಯರೂಪಕ್ಕೆ ಬರುವಂತ ಯಾವ ಕೃತ್ಯನೂ ಇವತ್ತಿನ ಮಟ್ಟ ಆಗಿಲ್ಲ ಅನ್ನುವಂಥ ದೃಷ್ಟಿಕೋನದಿಂದ ಇವತ್ತು ಮತ್ತೆ ನಾವು ಹೋರಾಟಕ್ಕೆ ಇಳಿಬೇಕಾಗಿದೆ. ಬಹುಶಃ ಒಂದು ಪ್ರಶ್ನೆಗೆ ಈಗ ಸ್ಪಷ್ಟೀಕರಣ ಕೊಟ್ಟು ಬಿಡ್ತೀನಿ. ನಾವು ಎರಡು ರೀತಿಯ ಭಾವನೆ ಇತ್ತು ನಮ್ಮಲ್ಲೇ. ಒಂದು, ಗೋಕಾಕದ ರಾಜಕಾರಣ ಸೀಮಿತವಾಗಿ ಹೆಚ್ಚಿನ ಸಮಯ ಕಳೆಯುವಂತ ಸಂದರ್ಭ ಇದ್ದರಿಂದ ನಾವು ಏನೋ ಬದಲಾವಣೆ ಬಯಸಿ ಕಳೆದ ಎರಡು ಮೂರು ವರ್ಷ ಸ್ವಲ್ಪ ಬೇರೆ ರಾಜಕೀಯ ಹೋರಾಟ ಮಾಡಿದ್ರು ಸಹಿತ ಈಗ ಒಂದು ಅಂತಿಮ ನಿರ್ಣಯ ಮಾಡಿದೀವಿ. ಇನ್ನು ಮುಂದೆ ಏನು ನಾವು ಈ ಉತ್ತರ ಕರ್ನಾಟಕ ಭಾಗದ ಹೋರಾಟ ಮಾಡ್ತೀವಿ, ಬಹುಶಃ ಇದು ನಿರಂತರ ಹೋರಾಟ ಇರ್ತೈತಿ, ನ್ಯಾಯ ದೊರೆಯುವವರೆಗೂ ಸಹಿತ ಈ ಹೋರಾಟವನ್ನ ಮುಂದುವರೆಸ್ತೀವಿ ಅನ್ನುವಂಥ ಮಾತನ್ನು ಹೇಳಿ ನಾನು ಕಳೆದ ಎರಡು ದಿವಸಗಳ ಹಿಂದೆನೆ ಸನ್ಮಾನ್ಯ ಶ್ರೀ ಬಿ ಡಿ ಹಿರೇಮಠರ ಜೊತೆಗೆ, ಗುರುರಾಜ್ ಹುಣಸಿಮರದವ್ರ ಜೊತೆಗೆ, ನಮ್ಮ ಪಂಗನ್ನವ್ರ ಸರ್ ಜೊತೆಗೆ, ಅಥವಾ ಶ್ರೀ ಗಡಾದವ್ರು ಇರ್ಬೋದು, ಇದರೇ ಹೋರಾಟ ಮಾಡ್ತಿರುವಂತ ಗುಲ್ಶೆಟ್ಟಿ ಅವ್ರು ಇರ್ಬೋದು, ಅವರೆಲ್ಲರ ಜೊತೆಗೆ ಇವತ್ತು ಚರ್ಚೆ ಮಾಡ್ಕಿಸಿಂದ ಮುಂದಿನ ಹೋರಾಟದ ರೂಪುರೇಷೆಗಳನ್ನ ನಿರ್ಣಯ ಮಾಡುವಂತ ಒಂದು ಮಟ್ಟಕ್ಕೆ ನಾವು ಬಂದಿದ್ದೀವಿ. ಅದ್ರ ಜೊತೆಗೇನೆ ನಿರಂತರ ಹೋರಾಟ ಆಗಿರ್ಬೇಕು, ಪ್ರಬಲ ಹೋರಾಟ ಆಗಿರ್ಬೇಕು ಅನ್ನುವಂತ ಕಾರಣದಿಂದನೇ ಇವತ್ತು ತಮ್ಮನ್ನೆಲ್ಲ ಕರೆದ ಇವತ್ತು ಸರ್ಕಾರವನ್ನ, ಯಾಕಂದ್ರೆ ಒಂಬತ್ತನೇ ತಾರೀಕಿನ ವಿಧಾನಸಭಾ ಅಧಿವೇಶನ ನಡೀತೈತಿ. ಆ ಅಧಿವೇಶನ ಸಂದರ್ಭದೊಳಗ ಈ ಸಲ ಆದ್ರೂ ಸಹಿತ ಈ ನಮ್ಮ ಬೇಡಿಕೆಗಳಿಗೆ ಪೂರಕವಾದಂತ ಒಂದು ಸ್ಪಂದನೆ ಇವತ್ತು ಸರ್ಕಾರದಿಂದ ಸಿಗಬೇಕು ಅನ್ನುವಂಥ ಭಾವನೆಯಿಂದ ನಾವು ಇವತ್ತು ತುರ್ತಾಗಿ ತಮ್ಮನ್ನ ಪತ್ರಿಕಾಗೋಷ್ಠಿ ಮುಖಾಂತರ, ಯಾಕಂದ್ರೆ ನಮ್ಮ ಉತ್ತರ ಕರ್ನಾಟಕ ಭಾಗದ ಯಾವುದೇ ಹೋರಾಟ ಇದ್ರೂ ಸಹಿತ ಅದಕ್ಕೆ ಧ್ವನಿ ಆದವರು ನೀವು, ನಿಮ್ಮ ಧ್ವನಿಗೆ ಪೂರಕವಾಗಿ ನಾವು ಕೆಲಸ ಮಾಡಿದ ಇಷ್ಟ ಹೊರತಾಗಿ ನಮ್ಮಿಂದ ಏನ್ ಆಕೈತಿ ಅನ್ನುವಂಥ ಭಾವನೆಯಿಂದಲ್ಲ. ಅದಕ್ಕೆ ಇವತ್ತು ಸರ್ಕಾರಕ್ಕೆ ಈ ನಮ್ಮ ಕೋರಿಕೆಯನ್ನ, ಮನವಿಯನ್ನ, ಒತ್ತಾಯವನ್ನ ಮುಡಿಸುವಂತ ಕಾರ್ಯವನ್ನ ತಾವು ಮಾಡಬೇಕಂತ ತಮ್ಮಲ್ಲಿ ಮತ್ತೊಮ್ಮೆ ಕೈ ಮುಗಿದು ವಿನಂತಿ ಮಾಡ್ಕೋತೀನಿ. ಅದಕ್ಕೆ ಪೂರಕವಾದಂತ ಹೋರಾಟದ ರೂಪುರೇಷೆಯನ್ನ ಇವತ್ತು ಸನ್ಮಾನಿಸಿ ಬಿಡಿಸಿ ಹಿರೇಮಠ ಅವರು ಮಾತಾಡ್ತಾರೋ, ಅದು ಮಾತಾಡಿದ ನಂತರ ಮುಂದೆ ಏನ್ ಮಾಡ್ಬೇಕು ಅನ್ನೋದು ಸಹಿತ ನಾವು ನಿರ್ಣಯ ಮಾಡಿಬಿಡ್ತೀವಿ.
ಪ್ರಥಮವಾಗಿ
ಸಾರಿ.
ಪ್ರಥಮವಾಗಿ ಇಂದಿನ ದಿನ ಈ ದೇಶಕ್ಕೆ ಮಹತ್ವಪೂರ್ಣವಾದ ದಿನ. ಇದನ್ನ ಯಾಕೆ ಈ ಸಂದರ್ಭದಲ್ಲಿ ಹೇಳ್ತೇನೆ ಅಂದ್ರೆ, ಈ ಸಂವಿಧಾನವನ್ನ ಈ ದೇಶಕ್ಕೆ ಆಗಿನ ಮಹನೀಯರು ಕೊಡುಗೆಯಾಗಿ ಕೊಟ್ಟಂತ ದಿನ. ಸಂವಿಧಾನದ ದಿನಾಚರಣೆಯನ್ನ ಸರ್ಕಾರಗಳು ಆಚರಣೆಯನ್ನ ಮಾಡ್ತಾ ಇದ್ದಾವೆ. ಆ ಕಾರಣಕ್ಕಾಗಿ ಈ ದಿನ ಸೂಕ್ತವಾದದ್ದು, ಸೂಕ್ತ ನಿರ್ಧಾರಗಳನ್ನ ಕಾನೂನಿನ ಚೌಕಟ್ಟಿನಲ್ಲಿ ಪ್ರಥಮ ಹಂತದಲ್ಲಿ ಶಾಂತಿಯುತವಾಗಿ ಸರ್ಕಾರಕ್ಕೆ ಮತ್ತೊಮ್ಮೆ ಮುಗಿದೊಮ್ಮೆ ಮನವಿಯನ್ನ ಮಾಡಲಿಕ್ಕೆ ಈ ದಿನವನ್ನ ನಾವು ನಿರ್ಧಾರವನ್ನ ಮಾಡಿದ್ದೇವೆ. ಸಂವಿಧಾನದಲ್ಲಿ ಮೂರು ಅಂಗಗಳಿವೆ, ಆದರೆ ಇನ್ನೊಂದು ಅಂಗ ಕೆಲಸವನ್ನ ಮಾಡ್ತಾ ಇದೆ, ಅದು ಪತ್ರಿಕಾ ರಂಗ. ಆ ಪತ್ರಿಕಾ ರಂಗದಿಂದ ಏನು ತೀರ್ಮಾನವನ್ನು ತೆಗೆದುಕೊಳ್ಳುವ ಅಧಿಕಾರಿಗಳಿರ್ಬೋದು, ಜನಪ್ರತಿನಿಧಿಗಳಿರ್ಬೇಕು ಇರಬಹುದು, ಅವರಿಗೆ ಎಚ್ಚರಿಕೆ ಗಂಟೆಯನ್ನ ಕಟ್ಟುವ ಕೆಲಸ ತಾವೇನೋ ಮಾಡ್ತಾ ಇದ್ದೀರಿ. ಆ ಕಾರಣಕ್ಕಾಗಿಯೇ ಇಂದು ಸಮಾಜದಲ್ಲಿ ಸರ್ಕಾರಗಳಲ್ಲಿ ಬದಲಾವಣೆಯಾಗುವ ಗಾಳಿ ಬೀಸ್ತಾ ಇದೆ. ಅದಕ್ಕೆ ತಮ್ಮೆಲ್ಲರಿಗೂ ಮತ್ತೊಮ್ಮೆ ವಂದನೆಯನ್ನ ಸಲ್ಲಿಸ್ತಾ ಇದ್ದೇನೆ. ನೋಡಿ, ಉತ್ತರ ಕರ್ನಾಟಕದ ಜನರ ನ್ಯಾಯಯುತವಾದ ಬೇಡಿಕೆಗಳಿಗೆ ಹೋರಾಟದ ಮೂಲಕ ತೆಗೆದುಕೊಳ್ಳುವ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಹಾಗಾದ್ರೆ ಹೋರಾಟ ಮಾಡುವ ಅವಶ್ಯಕತೆ ಏನಿದೆ ಅಂದಾಗ, ಜನರಿಂದ ಆರಿಸಿ ಹೋದಂತ ಜನಪ್ರತಿನಿಧಿಗಳು ಪೂರಕವಾಗಿ ಜನರ ನ್ಯಾಯಯುತವಾದ ಬೇಡಿಕೆಗಳಿಗೆ ಸ್ಪಂದನೆಯನ್ನ ಮಾಡಿದ ಸಂದರ್ಭದಲ್ಲಿ ಹೋರಾಟಗಳ ಪ್ರಾರಂಭ ಆಗ್ತವೆ. ಅದಕ್ಕೆ ಜಲ್ವಂತ ಉದಾಹರಣೆಗಳಂದ್ರೆ, ಉತ್ತರ ಕರ್ನಾಟಕದಲ್ಲಿ ರಾಜ್ಯದ ಒಂದು ತುದಿಯಿಂದ ಇನ್ನೊಂದು ತುದಿಗೆ ಬಡ ಕಕ್ಷಿದಾರ ಹೋಗಬಾರ್ದು ಅಂತೇಳಿ ಹೈಕೋರ್ಟಿಗೆ ಹೋರಾಟವನ್ನು ಮಾಡಿದಾಗ ಅದು ಪ್ರಬಲವಾಗಿ ಸಮಗ್ರ ಉತ್ತರ ಕರ್ನಾಟಕ ಅಲ್ಲ, ಇಡೀ ಕರ್ನಾಟಕದಲ್ಲಿ ಭುಗಿಲೆದ್ದಾಗ ಸರ್ಕಾರಗಳ ಎಚ್ಚ ಎಚ್ಚೆತ್ತುಕೊಂಡು ಅದಕ್ಕೆ ತಮ್ಮ ಸಹಕಾರವನ್ನ ನಾನು ಕೊನೆಯ ಉಸಿರುವರೆಗೆ ಮರೆಯುವುದಿಲ್ಲ. ಈಗ ಸುವರ್ಣಸೌಧ ನೋಡಿ, ಸುವರ್ಣಸೌಧ ಆಗಿನ ಗೌರವಾನ್ವಿತ ರಾಷ್ಟ್ರಪತಿಗಳು ಹನ್ನೊಂದು ಹತ್ತು ಎರಡ್ ಸಾವಿರದ ಹನ್ನೆರಡರಲ್ಲಿ ಉದ್ಘಾಟನೆಯನ್ನು ಮಾಡಿದರು. ಆ ಉದ್ಘಾಟನೆಯನ್ನ ಮಾಡುವ ಸಂದರ್ಭದಲ್ಲಿ ಅವರ ಮಾತುಗಳನ್ನ ನನಗಿನ್ನೂ ಕಿವಿಯಲ್ಲಿ ಅಲ್ಲ, ಹೃದಯದಲ್ಲಿ ಚುಚ್ಚುತ್ತದೆ. ಯಾಕೆ ಅಂದ್ರೆ ಇದು ಉತ್ತರ ಕರ್ನಾಟಕದ ಎಲ್ಲ ಜಿಲ್ಲೆಗಳ ಜನರ ಸ್ಪಂದನೆಗಾಗಿ ಇದನ್ನ ನಾನು ಕೊಡುಗೆಯಾಗಿ ಉತ್ತರ ಕರ್ನಾಟಕದ ಜನರಿಗೆ ಕೊಡ್ತೇವೆ. ಇಲ್ಲಿ ರಾಜ್ಯದ ಒಂದು ತುದಿಯಿಂದ ಬೆಂಗಳೂರಿಗೆ ಹೋಗುವ ಪ್ರಶ್ನೆ ಬರುವುದಿಲ್ಲ, ಇನ್ನು ಮುಂದೆ ತೀರ್ಮಾನಗಳು ಇಲ್ಲಿ ಆಗ್ತವೆ. ಅದಕ್ಕೆ ಸಂತೋಷದಿಂದ ಈ ಗಂಡು ಮೆಟ್ಟಿನ ನೆಲದಲ್ಲಿ ಇತಿಹಾಸ ಪುಟಗಳನ್ನು ನೋಡಿದಾಗ ರಾಣಿ ಚೆನ್ನಮ್ಮ ಪ್ರಪ್ರಥಮವಾಗಿ ಬ್ರಿಟಿಷರ ವಿರುದ್ಧ ಹೋರಾಟವನ್ನು ಮಾಡಿದ ಆ ಸ್ಥಾನವನ್ನ ಸರ್ಕಾರ ನಿಗದಿಪಡಿಸಿದೆ ಅಂದಾಗ ಇಲ್ಲಿ ಆ ಗಟ್ಟಿಗಾಳುಗಳು ಹೋರಾಟಗಾರರು ಇದ್ದಾರೆ, ಇನ್ನು ಮುಂದೆ ತೀರ್ಮಾನಗಳು ಇಲ್ಲ ಆಗ್ತೇವೆ ಅಂತಂದ್ರು. ಆದ್ರೂ ಸಹ ಹನ್ನೆರಡು ವರ್ಷ ಆದ್ರೂ ಇನ್ನೂ ಆಗಿಲ್ಲ. ನಾವು ಪ್ರತಿ ವರ್ಷ ಹೋರಾಟಗಳನ್ನು ಮಾಡ್ತೇವೆ, ಸರ್ಕಾರದ ಗಮನವನ್ನು ಸೆಳೆತೇವೆ. ಆದ್ರೆ ಇಲ್ಲಿಯವರೆಗೂ ಸಹ ಇಚ್ಛಾಶಕ್ತಿಯ ಕೊರತೆ, ಜನಪ್ರತಿನಿಧಿಗಳ ಇಚ್ಛಾಶಕ್ತಿಯ ಕೊರತೆಯಿಂದಾಗಿ ಇದಾಗಿದೆ. ಆಯ್ತು, ಹಾಗಾದ್ರೆ ವಿಧಾನಸೌಧ ಸುವರ್ಣ ಸೌಧವಾಗಿ ಪರಿವರ್ತನೆಯಾಗಿ ಬೆಳಗಾವದಲ್ಲಿ ಆಯ್ತು ಹನ್ನೆರಡನೇ ವರ್ಷದಲ್ಲಿ. ಆದ್ರೆ ಇಲ್ಲಿ ಜನರ ಸ್ಪಂದನೆಗೆ, ನ್ಯಾಯಯುತವಾದ ಬೇಡಿಕೆಗಳಿಗೆ ತೀರ್ಮಾನ ಆಗುವ ಸೌಧ ಆಗಬೇಕಾಗಿತ್ತು. ಆ ತೀರ್ಮಾನ ಆಗುವ ಸೌಧ ಇಂದು ಏನಾಗಿದೆ ಅಂದ್ರೆ ಒಂದು ಕಟ್ಟಡವಾಗಿ ಉಳಿದಿದೆ. ವರ್ಷದಲ್ಲಿ ಒಂದು ವಾರ, ಹತ್ತು ದಿನ, ಹತ್ತು ದಿನದಲ್ಲಿ ಎರಡು ದಿನ ಅಂದ್ರೆ ಒಂದು ವಾರ, ಏಳು ದಿನ, ಏಳು ದಿನ ಚರ್ಚೆ ಏನಾಗ್ತದೆ? ಚರ್ಚೆ ಈ ಚರ್ಚೆ ಏನಾಗ್ತದೆ ಅಂತೇಳಿ ಜನಪ್ರತಿನಿಧಿಗಳು ಹೇಳಬೇಕು. ನಮಗಂತೂ ಗೊತ್ತಾಗಿದೆ ಏನ್ ಚರ್ಚೆ ಮಾಡ್ತಾರೆ ಅಂತ ಹೇಳಿ. ಉತ್ತರ ಕರ್ನಾಟಕದ ಸಮಸ್ಯೆಗಳ ಬಗ್ಗೆ ಚರ್ಚೆ ಏನಾಗಿದೆ? ಹಾಗಾದ್ರೆ ಉತ್ತರ ಕರ್ನಾಟಕಕ್ಕೆ ಕೊಡುಗೆಯಾಗಿ ಸರ್ಕಾರದಿಂದ ಏನು ಅನುದಾನವನ್ನ ಕೊಡ್ತಾರೆ, ಆ ಅನುದಾನದ ಎಷ್ಟು ಪರ್ಸೆಂಟೇಜ್ ಇಲ್ಲಿದೆ? ಇವತ್ತಿಗೂ ನೋಡಿದ್ರು ಸಹ ನಂಜುಂಡಪ್ಪನ ವರದಿ ಪ್ರತಿ ಸಾರಿ ಎಲ್ಲಿ ಅಧಿವೇಶನ ಆಗ್ತದೆ, ಅದು ಬೆಂಗಳೂರು ಇರ್ಬೋದು ಅಥವಾ ಬೆಳಗಾವಿ ಇರ್ಬೋದು, ಅದರ ಬಗ್ಗೆ ಮಾತನಾಡ್ತಾರ ಹೊರತು ತೀರ್ಮಾನಗಳು ತೆಗೆದುಕೊಳ್ಳೋದಿಲ್ಲ. ಏನಾದ್ರೂ ಬಂದ್ರೆ ಈಗ ಒಂದು ಹೊಸದು ನೀತಿ ಆಯೋಗದ ಪರ್ಸೆಂಟೇಜ್ಗಳ ಮೇಲೆ ನಾವು ಅನುದಾನವನ್ನು ಕೊಡ್ತೇವೆ ಅಂತೇಳಿ ನೋಡಿ. ಆ ಹೈ ಪವರ್ ಕಮಿಟಿ ಗೌರವಾನ್ವಿತ ರಾಷ್ಟ್ರಪತಿಗಳು ಸಹ ನಂಜುಂಡಪ್ಪನ ಮಾತುಗಳನ್ನ ಆಡಿದ್ರು, ಅವರ ಹೈ ಪವರ್ ಕಮಿಟಿ ಬಗ್ಗೆ ಸಹ ಹೇಳಿದ್ರು. ಅದರಲ್ಲಿ ಆದಂತ ತೀರ್ಮಾನ ಯಾಕಂದ್ರೆ ಸಮಗ್ರವಾಗಿ ಚಿಂತನೆಯನ್ನ ಮಾಡಿದ್ದು ಮಾಡಿ ಆ ರಿಪೋರ್ಟ್ ಅನ್ನು ಕೊಟ್ರು. ಎಲ್ಲರೂ ಅಂತಾರೆ. ಅದಕ್ಕೆ ಆ ಕಾರಣಕ್ಕಾಗಿ ಈಗ ನಾಳೆ ಕ್ಯಾಬಿನೆಟ್ ಇದೆ ಅಂತ ಹೇಳಿ ನನಗೆ ಸುದ್ದಿ ಬಂತು. ಕೂಡಲೇ ಸರ್ಕಾರದವರು ಎಚ್ಚೆತ್ತುಕೊಂಡು ಇಲ್ಲಿ ಮಲ್ಟಿ ಸ್ಟೋರೇಜ್ ಬಿಲ್ಡಿಂಗ್ ಏನು ಕಟ್ಟಡ, ಮಲ್ಟಿ ಸ್ಟೋರೇಜ್ ಬಿಲ್ಡಿಂಗ್ ಬೆಂಗಳೂರಲ್ಲಿ ಹೇಗಾಗಿದೆ, ವಿಧಾನ ಸುವರ್ಣಸೌಧದ ಮಗ್ಗಲಿಗೆ ಒಂದು ಆಡಳಿತ ಸೌಧ ಕೂಡಲೇ ಆಗ್ಲಿಕ್ಕೆ ನಾಳೆ ಕ್ಯಾಬಿನೆಟ್ನಲ್ಲಿ ತೀರ್ಮಾನವನ್ನ ತೆಗೆದುಕೊಳ್ಬೇಕು. ಆಕಸ್ಮಿಕ ಯಾಕೆ ಈ ಮಾತನ್ನು ಹೇಳ್ತೇನೆ ಅಂದ್ರೆ, ಒಂದು ಈಗಿನ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಅವರು ಸಮಾಜವಾದದಿಂದ ಬಂದವರು, ಹೋರಾಟದ ಹಿನ್ನೆಲೆಯಲ್ಲಿ ಬಂದವರು. ಡೆಪ್ಯೂಟಿ ಸಿ ಎಂ ಅವರು ಸಹ ಅವರೊಂದಿಗೆ ಕೈ ಜೋಡಿಸಿದ್ದಾರೆ. ಪ್ರಥಮವಾಗಿ ಈ ಹೈಕೋರ್ಟ್ ಆದಾಗ ಹತ್ತು ಕೋಟಿ ರೂಪಾಯಿ ಬಜೆಟ್ ಅನ್ನ ಮುಖ್ಯಮಂತ್ರಿಗಳು ಇಟ್ಟರು. ಈಗ ಪ್ರಾರಂಭಿಕವಾಗಿ ಆಡಳಿತ ಸೌಧಕ್ಕೆ ಕೂಡಲೇ ನಾಳೆ ಕ್ಯಾಬಿನೆಟ್ ನಲ್ಲಿ ತೀರ್ಮಾನವನ್ನ ಮಾಡಬೇಕು, ಒಂದೇದು. ಎರಡನೇದು, ಬೆಳಗಾವನ್ನ ಎರಡನೆಯ ಈ ರಾಜ್ಯದ ರಾಜಧಾನಿಯಾಗಿ ತೀರ್ಮಾನವನ್ನು ತೆಗೆದುಕೊಳ್ಬೇಕಂತ ಇದು ಒತ್ತಾಯ. ಹಾಗಾದ್ರೆ ಈ ತೀರ್ಮಾನ ಆಗದೇ ಇದ್ರೆ ನಾವು ಉತ್ತರ ಕರ್ನಾಟಕದ ಪ್ರತಿ ಜಿಲ್ಲೆಯ ಅಲ್ಲಿ ಹೋಗಿ ಜನರನ್ನ ಒಲವಿದ್ದು ಹೋರಾಟಗಾರರಾಗಿ ಪರಿವರ್ತನೆ ಮಾಡಲಿಕ್ಕೆ ಸಭೆಗಳನ್ನ ಎಲ್ಲ ಜಿಲ್ಲೆಯಲ್ಲಿ ಮಾಡ್ತೇವೆ. ಆಕಸ್ಮಿಕವಾಗಿ ಇದನ್ನ ತೀರ್ಮಾನ ತೆಗೆದುಕೊಳ್ಳದೇ ಇದ್ರೆ ಮುಂದಿನ ದಿನಮಾನಗಳಲ್ಲಿ ನಾವು ಉತ್ತರ ಕರ್ನಾಟಕದ ಅಭಿವೃದ್ಧಿಗಾಗಿ ಎಲ್ಲ ತ್ಯಾಗ ಮಾಡಲಿಕ್ಕೆ ಸಿದ್ಧರಾಗ್ತೇವೆ ಅಂತ ಈ ಸಂದರ್ಭದಲ್ಲಿ ಹೇಳಬಯಸ್ತಾನೆ.
ಸರ್, ಅಶೋಕ್ ಸರ್, ಪ್ರತಿ ಬಾರಿ ನೀವು ಬರ್ತೀರಿ, ಪ್ರೆಸ್ ಮೀಟ್ ಮಾಡ್ತೀರಿ, ಹೋಗ್ಬಿಡ್ತೀರಿ. ಉಳಿದ ದಿನ ನಿಮ್ ಹೋರಾಟ ಎಲ್ಲಿರುತ್ತೆ? ಏನಂತ ಹೋರಾಟ ಮಾಡ್ತೀರಿ?
ಸರ್ ನೋಡ್ರಿ, ನಾವು ಯಾವಾಗ ಯಾವಾಗ ಉತ್ತರ ಕರ್ನಾಟಕಕ್ಕೆ ಪ್ರೆಸ್ ಮೀಟ್ ಮಾಡಿದೀವಿ, ಅದಕ್ಕೆ ಅಲ್ಲಲ್ಲ ಒಂದ್ ಒಂದ್ ಸರ್ ಒಂದ್ ಮಿನಿಟ್ ಕೇಳಿ ದಯವಿಟ್ಟು.
ಅದೇ ಸರ್, ನಾವು ನೋಡ್ತಾ ಇದ್ದೀವಿ ಮೂರ್ನಾಲ್ಕು.
ಅದಕ್ಕೆ ಪೂರಕವಾಗಿ ಏನೇನು ಹೋರಾಟ ಮಾಡ್ಬೇಕಾಗಿತ್ತಲ್ರಿ, ನಾವು ಪತ್ರಿಕಾಗೋಷ್ಠಿ ಹೇಳಿದ ಪ್ರಕಾರ ನಮ್ಮ ಹೋರಾಟಗಳು ನಿರಂತರ ಇದಾವ್ರಿ. ನೋಡ್ರಿ, ಅವಾಗ ಎಲ್ಲಾ ಸ್ವಾಮೀಜಿ ಅವ್ರ ಒಂದು ವಿಧಾನಸೌಧ ದೊಡ್ಡ ಪ್ರಮಾಣ ಧರಣಿ ಸತ್ಯಾಗ್ರಹ ಮಾಡಿದೀವಿ, ಡಿ ಸಿ ಆಫೀಸ್ ಒಂದು ಸತ್ಯಾಗ್ರಹ ಮಾಡಿದೀವಿ, ಅನೇಕ ಸಲ ಮನವಿ ಕೊಟ್ಟಿವಿ, ಸಂಬಂಧಪಟ್ಟದ ಮಂತ್ರಿಗಳಿಗೆ ಹೋಗಿ ಭೇಟಿಯಾಗಿದ್ದೀವಿ, ಶಾಸಕರಿಗೆ ವಿನಂತಿ ಮಾಡ್ಕೊಂಡಿವಿ. ಇದೆಲ್ಲ ಹೋರಾಟದ ಒಂದು ಭಾಗ ಅಲ್ರಿ, ಇದೆಲ್ಲ ಹೋರಾಟದ ಒಂದು ಭಾಗ ಅಲ್ರಿ. ಹೋರಾಟ ಮಾಡ ಧ್ವನಿ ನೋಡಿ, ಎಲ್ಲಕ್ಕಿಂತ ಮುಖ್ಯವಾಗಿ
ಇನ್ನೊಂದು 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 ಹೇಳಿ.
ನೀವು ಅನೇಕ ಹೋರಾಟ ಮಾಡಿದ್ರಿ. ಹೈಕೋರ್ಟ್ ಹೈಕೋರ್ಟ್ ಬರಾಕ ನೀವು ನೀವು ಕಾಣಿಸಿದ್ರು. ಪ್ರತಿ ಸಾರಿ ಹೋರಾಟ ಮಾಡ್ತಾ ಇದ್ದಾರೆ. ಅಧಿವೇಶನ ಬಂದಾಗ, ಈಗ ಒಂದು ಡೇಟ್ ಹೇಳಿದಾಗ, ಅಧಿವೇಶನ ಬಂದಾಗ ಮೊದಲಿನ ಹೋರಾಟ ಈಗ ಎದಕ್ಕೆ ಆಗ್ತಾ ಇಲ್ಲ?
ಎಸ್ ನೋಡಿ, ಅವಾಗ ಸಮಗ್ರ ಉತ್ತರ ಕರ್ನಾಟಕದಲ್ಲಿ ಇದು ಬುಗ್ಲೆತ್ತು. ಈಗ ತಾವು ಅನ್ಬೋದು, ಪ್ರತಿ ಸಂದರ್ಭದಲ್ಲಿ ನೀವು ಪ್ರೆಸ್ ಮೀಟ್ ಮಾಡ್ತೀರಿ, ಅದು ಆದ ಮೇಲೆ ಮರ್ತು ಬಿಡ್ತೀರಿ ಅನ್ನೋದು. ಅಂದ್ರೆ ನೀವು ನಮ್ಮನ್ನ ಎಚ್ಚರಿಕೆ ಗಂಟೆಯನ್ನ ಕಟ್ತಾ ಇದ್ದೀರಿ. ಆದ್ರೆ ಈ ಸಂದರ್ಭದಲ್ಲಿ ಒಂದು ಮಾತು ಹೇಳ್ತೇನೆ, ಎಂಟು ಇಲಾಖೆಗಳು ಎಂಟು ಇಲಾಖೆಗಳು ಬೆಂಗಳೂರಿಂದ ಇಲ್ಲಿ ಸ್ಥಳಾಂತರಗೊಂಡು, ಕಾರಣಾಂತರವಾಗಿ ಅವು ಕೂಡ್ಲಿಲ್ಲ, ಅದು ಬೇರೆ. ಆದ್ರೆ ಇದು ನಮ್ಮ ಹೋರಾಟದ ಫಲನ. ಎಂಟು ಅಲ್ಲಿ ಪ್ರಶ್ನೆ ಏನು ಬಂತು ಅಂದ್ರೆ ಅಲ್ಲಿ ಪ್ರಶ್ನೆ ಏನು ಬಂತು ಅಂದ್ರೆ ಇದು ಸುವರ್ಣಸೌಧ, ಇಲ್ಲಿ ಆಫೀಸ್ಗಳಿಗೆ ಜಾಗದ ಸ್ಥಳದ ಅಭಾವ ಐತಿ. ಆ ಕಾರಣಕ್ಕಾಗಿ ಈಗ ನಾವು ಆಡಳಿತ ಸೌಧವನ್ನ ಮಾಡಬೇಕು ಅನ್ನೋದು ನಮ್ದು ಇದು. ಯಾಕಂದ್ರೆ ಅವರು ಯಾವ ರೀತಿ ಸ್ಪಂದನೆ ಮಾಡ್ತಾರೆ, ಸ್ಪಂದನೆ ಮಾಡದೇ ಇದ್ದಾಗ ಉಗ್ರವಾದ ಹೋರಾಟ. ಈ ಸಂದರ್ಭದಲ್ಲಿ ಇನ್ನೊಂದು ಮಾತು ಹೇಳ್ತೇನೆ ನಾನು, ಹೈಕೋರ್ಟ್ಗೆ ಯಾವ ರೀತಿ ಹೋರಾಟವನ್ನ ಮಾಡ್ತೇವೆ ಮಾಡಿದ್ದಿದೆ, ಅದೇ ರೀತಿಯಾಗಿ ಎಲ್ಲ ಜಿಲ್ಲೆಯಲ್ಲಿ ಜಾಗೃತಿಯನ್ನು ಮಾಡಿ ಹೋರಾಟಗಾರರನ್ನ ಕೂಡಿಸಿ ಪಕ್ಷಾತೀತವಾಗಿ. ಈ ಸಂದರ್ಭದಲ್ಲಿ ಇನ್ನೊಂದು ಮಾತು ಹೇಳ್ತೇನೆ, ನಮ್ದು ನಮ್ಮ ಹೋರಾಟಗಳು ಏನಂದ್ರೆ ಇದು ಪಕ್ಷಾತೀತವಾದ ಹೋರಾಟ. ಯಾವ ರಾಜಕೀಯ ಪಕ್ಷಗಳನ್ನ ವಾಸನೆಯೂ ಸಹ ಇಲ್ಲಿ ಬಿಡೋದಿಲ್ಲ. ಅದಕ್ಕೆ ಈ ಜನಪ್ರತಿನಿಧಿಗಳು ಈ ಜನಪ್ರತಿನಿಧಿಗಳು ನಾಳೆ ಈ ಸರ್ಕಾರ ಕ್ಯಾಬಿನೆಟ್ ಅಲ್ಲಿ ಡಿಸಿಷನ್ ತಗೊಳ್ಬೇಕು ಇವೆರಡು. ಇನ್ನೊಂದು ಏನಂದ್ರೆ, ಸಮಗ್ರ ಉತ್ತರ ಕರ್ನಾಟಕದ ಎಲ್ಲ ಜನಪ್ರತಿನಿಧಿಗಳು ವಿಧಾನಸೌಧದಲ್ಲಿ ಒಂದು ತೀರ್ಮಾನವನ್ನು ತೆಗೆದುಕೊಳ್ಬೇಕು. ಅದಕ್ಕಿಂತ ಪೂರ್ವದಲ್ಲಿ ಅವರೊಂದು ಸಭೆಯನ್ನು ಕರಿಬೇಕು. ಉತ್ತರ ಕರ್ನಾಟಕದ ಸಮಸ್ಯೆಗಳ ಬಗ್ಗೆ, ಜಲವಂತ ಸಮಸ್ಯೆಗಳ ಬಗ್ಗೆ ಅವರು ಚರ್ಚೆಯನ್ನ ಮಾಡ್ತಾರೆ. ಅಷ್ಟೇ ಅಲ್ಲ, ಜನರಿಗೆ ಅವರು ಆಯಾ ಜಿಲ್ಲೆಯಲ್ಲಿ ತಿಳಿಸ್ಬೇಕು. ಏನು ಅಂದ್ರೆ, ಉತ್ತರ ಕರ್ನಾಟಕದ ಸಮಸ್ಯೆ ಬಗ್ಗೆ ನಾವು ವಿಧಾನಸೌಧದಲ್ಲಿ ಇಷ್ಟು ಮಾತಾಡಿದೇವೆ, ಇದು ರೆಕಾರ್ಡ್ ನಲ್ಲಿ ಇರ್ತದೆ. ಅದನ್ನ ಜನರಿಗೆ ತಿಳಿಸದೇ ಇದ್ರೆ ಉಗ್ರವಾಗಿ ಜನಪ್ರತಿನಿಧಿಗಳ ಇಚ್ಛಾಶಕ್ತಿಯ ವಿರುದ್ಧ ಹೋರಾಟವನ್ನ ಪ್ರಾರಂಭ ಮಾಡ್ತೇವೆ ಅಂತ ಈ ಸಂದರ್ಭದಲ್ಲಿ ಹೇಳ್ಬರ್ತೇನೆ. ಹೌದು ಹೌದು.
ಅವಾಗ ಸರ್ಕಾರ ನಿಮ್ಗ ಇನ್ನು ನಾಳೆ ಸಂಪುಟದಾಗ ನಿರ್ಣಯ ತಗೊಂಡ್ರೆ ಏನ್ ಗ್ಯಾರಂಟಿ?
ಸಿ, ನಂಬಿಕೆ ಕೆಟ್ಟವನಿಲ್ಲ ಈ ಜಗದಲ್ಲಿ, ನಂಬಿಕೆ ಇಡಬೇಕಲ್ರಿ. ಸ್ವತಂತ್ರ ಬಂದು ಎಷ್ಟು ವರ್ಷ ಆಯ್ತು, ಆದ್ರೂ ಸಹ ಜನರ ಬೇಡಿಕೆಗಳು ಪರಿಪೂರ್ಣವಾಗಿ ಆಗಿಲ್ಲ. ಇದು ನಿರಂತರ ಕ್ರಿಯೆ, ಹೋರಾಟಗಳು ನಿರಂತರವಾಗಿ ಮಾಡ್ಲೇಬೇಕಾಗ್ತದೆ, ಅದರ್ವೈಸ್ it's impossible thing. ಆದ್ರೆ ಒಂದಂತರೂ ಸತ್ಯ, ಎಂದು ಇಲ್ಲಿ ಹೋರಾಟಗಳು ಉತ್ತರ ಕರ್ನಾಟಕದಲ್ಲಿ ಹೋರಾಟಗಳು ಜನರ ಸಮಸ್ಯೆ ಬಗ್ಗೆ ತೀರ್ಮಾನ ತೆಗೆದುಕೊಂಡು ಹೋರಾಟ ಮಾಡಿದಾಗ ಒಂದು ಹೆಜ್ಜೆ ಮುಂದೆ ಹೋಗಿದೆ ಹೊರತು ಹಿಂದೆ ಅಂತೂ ಆಗಿಲ್ಲ. ಅದಕ್ಕೆ ಎಂಟು ಕಚೇರಿಗಳ ಸ್ಥಳಾಂತರ, ಆದ್ರೆ ಅಲ್ಲಿ ಸ್ಥಳದ ಅಭಾವ. ಅದಕ್ಕೆ ಈಗ ನಾವು ಕುಂತು ಮೊನ್ನೆ ಚರ್ಚೆ ಮಾಡಿದ್ವಿ. ಹಾಗಾದ್ರೆ ವಿಧಾನಸೌಧದಾಗ ಬರೀ ಇದು ಅಂದ್ರ ಹಾಗಾದ್ರೆ ಆಫೀಸ್ ಶಿಫ್ಟ್ ಆಗ್ಬೇಕಂದ್ರ ಅಲ್ಲಿ ಏನ್ ಬೇಕಾಗ್ತದೆ? ಸ್ಥಳದ ಅಭಾವ. ಅದಕ್ಕೆ ಆಡಳಿತ ಸೌಧಕ್ಕೆ ತೀರ್ಮಾನವನ್ನ ಸರ್ಕಾರ ತೆಗೆದುಕೊಳ್ಬೇಕು. ತೆಗೆದುಕೊಳ್ಳದೆ ಇದ್ರೆ ನಾವು ಮುಂದೊಂದು ದಿನ ಇಮಿಡಿಯೇಟ್ಲಿ ಈಗ ಸೆಷನ್ ಚಲೋ ಒಂಬತ್ತನೇ ತಾರೀಕು ಆಗೋದ್ರೊಳಗೆ ನಾವು ಒಂದು ತೀರ್ಮಾನವನ್ನು ತೆಗೆದುಕೊಳ್ತೇವೆ. ಅದು ತೀರ್ಮಾನವನ್ನ ಉಗ್ರ ರೀತಿಯಲ್ಲಿ ಜನಪ್ರತಿನಿಧಿಗಳಿಗೆ ಗೊತ್ತಾಗಬೇಕು. ಜನರು ಇನ್ನು ನಮ್ಮನ್ನು ಬಿಡುವುದಿಲ್ಲಪ್ಪ ಉತ್ತರ ಕರ್ನಾಟಕದಲ್ಲಿ. ಆ ರೀತಿ ಹೈಕೋರ್ಟ್ಗೆ ಹೇಗೆ ಹೋರಾಟವನ್ನು ಮಾಡಿದ್ವಿ, ಆ ರೀತಿಯ ಹೋರಾಟಗಳನ್ನ ಮಾಡ್ಲಿಕ್ಕೆ ನಾವು ತೀರ್ಮಾನವನ್ನ, ದಿನಾಂಕವನ್ನ ನಿಗದಿಪಡಿಸ್ತೇವೆ.
ಈಗ ಇನ್ನೊಂದು ಅದಕ್ಕೆ ಮುಂದುವರೆದ ಭಾಗವಾಗಿ
ಹಾ ಹೇಳಿ.
ಹೋರಾಟ
ಅಲ್ಲ ಅಲ್ಲ, ಅದಕ್ಕೆ ಇದಕ್ಕೆ ಇಲ್ಲಿ ಟ್ಯಾಗ್ ಮಾಡೋದು ಬೇಡ. ಯಾಕಂದ್ರೆ ಈಗ ಇದು ಪರಿಪೂರ್ಣವಾಗಿ ಸಮಗ್ರ ಉತ್ತರ ಕರ್ನಾಟಕದ ಜನತೆಯ ಅದು ಭಾಗವಾಗಿ ಪರಿವರ್ತನೆ ಮಾಡೋದು ಸರಿಯಲ್ಲ. ಅದಕ್ಕೆ ಕಾನೂನುಬದ್ಧವಾಗಿ ಹೋರಾಟವನ್ನ ಈಗ ಸರ್ಕಾರ ಸಹ ಸ್ಪಂದನೆ ಮಾಡಿದೆ. ಇದು ಇದಾದ ಮೇಲೆ ನಿಮ್ ಕೂಡ ಮಾತಾಡ್ತೇನೆ, ಯಾಕಂದ್ರೆ ಇದರಲ್ಲಿ ಅದನ್ನ ಟ್ಯಾಗ್ ಮಾಡೋದು ಬೇಡ. There should not be any confusion.
ಇಲ್ಲ, ಇನ್ನೊಂದು ಮುಂದುವರೆದ ಈಗೇನು ಗುರುಗಳು ಹೇಳಿದ್ರಿ, ಉತ್ತರ ಕರ್ನಾಟಕದ ಬೇಡಿಕೆ ಮೂರು. ಒಂದು, ಸೆಕ್ರೆಟೇರಿಯೇಟ್ ಪ್ರಾರಂಭ ಮಾಡಬೇಕು ವಿಧಾನಸೌಧ. ಸೆಕ್ರೆಟೇರಿಯೇಟ್ ಪ್ರಾರಂಭ ಮಾಡೋ ಸಲುವಾಗಿನ ಬಿಲ್ಡಿಂಗ್ ಕಟ್ಟುತ್ತೆ ಇದ್ರು. ಸೆಕ್ರೆಟೇರಿಯೇಟ್ ಪ್ರಾರಂಭ ಆಗಬೇಕು, ಬೆಳಗಾವಿ ಎರಡನೇ ರಾಜಧಾನಿ ಆಗ್ಬೇಕು ಅಂತ ಎರಡು ಪ್ರಮುಖ ಬೇಡಿಕೆ.
Yes,
ಇವು ಇಟ್ಕೊಂಡ
ಮೂರನೇದು ಮೂರನೇದು ಎಲ್ಲ ಜನಪ್ರತಿನಿಧಿಗಳು ಮೀಟಿಂಗ್ ಕರೆದು ಚರ್ಚೆ ಮಾಡೋರು.
ಮತ್ತೆ ಎಲ್ಲರೂ ಎಲ್ಲ ಶಾಸಕರು ಕರೆದು ಜನಪ್ರತಿನಿಧಿ ಮೀಟಿಂಗ್ ಕರೆದ ಸರ್ಕಾರದ ಗಂಭೀರವಾಗಿ ಪರಿಶೀ- ಚರ್ಚೆ ಮಾಡಬೇಕು, ನಿರ್ಣಯ ಮಾಡಬೇಕು ಅಂತ ಭಾವನೆ ಇಟ್ಕೊಂಡಿದ್ದ ಸನ್ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರನ್ನ, ಸನ್ಮಾನ್ಯ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರಿಗೆ ಮನವಿ ಕೊಡುವ ಸಲುವಾಗಿ ಇದೇ ಮಂಗಳವಾರ ಎರಡನೇ ತಾರೀಕು ಮಂಗಳವಾರ ಎರಡನೇ ತಾರೀಕು ನಾವು ಮನವಿ ಕೊಡ್ತೀವಿ.
ಇನ್ನೊಂದು ಮಾಡ್ಬೇಡ ತಡಿ ಇನ್ನೊಂದು
ಉತ್ತರ ಕರ್ನಾಟಕ ಪರವಾಗಿರುವಂತಹ ಎಲ್ಲ ಸಂಘಟನೆಗಳ ಜೊತೆಗೆ ಕೂಡಿ ಅವತ್ತು ಮನವಿ ಕೊಡುವ ಕಾರ್ಯಕ್ರಮ ಇದೆ.
ಆಮೇಲೆ ಒಂದು ಸಭೆ ಕರೆಯನ್ನು ಉತ್ತರ ಕರ್ನಾಟಕದ ಸುಮಾರು ಒಂದು ಅದನ್ನ ಡೇಟ್ ಶೀಘ್ರದಲ್ಲಿ ಅಂತ ಇಲ್ಲ, ಡೇಟ್ ಅಲ್ಲ, ಅದನ್ನೊಂದು ಹೇಳು.
ಎಲ್ಲಿ ಇಲ್ಲ ಈಗ ಎಲ್ಲಿ? ಈ ಡೇಟ್ ಡೇಟ್ ಹೇಳ್ಬೇಕು. ಮೊನ್ನೆ ಅದೇ ನೀವು ಹೇಳಿದ್ರಲ್ಲ ಅದನ್ನ ಎಲ್ಲ.
ಎಸ್, ಇನ್ನೊಂದು.